ತುಂಗಾ ನದಿಯ ತೀರದಲ್ಲಿ ಭೂಮಿ ಸ್ವರ್ಗ ತಾಣದಲ್ಲಿ, ತುಂಗಾ ನದಿಯ ತೀರದಲ್ಲಿ ಭೂಮಿ ಸ್ವರ್ಗ ತಾಣದಲ್ಲಿ, ಪ್ರಕೃತಿ ದೇವಿ ಮಡಿಲಿನಲ್ಲಿ, ಪ್ರಕೃತಿ ದೇವಿ ಮಡಲಿನಲ್ಲಿ ಕ್ಷೇತ್ರ ಒಂದಿದೆ, ನನ್ನ ಪ್ರಾಣ ಅಲ್ಲಿದೆ, ನನ್ನ ಪ್ರಾಣ ಅಲ್ಲಿದೆ. ತುಂಗಾ ನದಿಯ ತೀರದಲ್ಲಿ ಭೂಮಿ ಸ್ವರ್ಗ ತಾಣದಲ್ಲಿ, ಪ್ರಕೃತಿ ದೇವಿ ಮಡಲಿನಲ್ಲಿ ಕ್ಷೇತ್ರ ಒಂದಿದೆ, ನನ್ನ ಪ್ರಾಣ ಅಲ್ಲಿದೆ, ನನ್ನ ಪ್ರಾಣ ಅಲ್ಲಿದೆ. ನೆಲದ ಮೇಲಿನ ಸ್ವರ್ಗವಂತೆ ಗುರುಗಳೊಲುಮೆ ಪಾರವಂತೆ, ನೆಲದ ಮೇಲಿನ ಸ್ವರ್ಗವಂತೆ ಗುರುಗಳೊಲುಮೆ ಅಪಾರವಂತೆ, ಭೂಮಿ ಮೇಲೆ ಅಂಥ ಕ್ಷೇತ್ರ ಬೇರೆ ಎಲ್ಲಿದೆ, ಬೇರೆ ಎಲ್ಲಿದೆ. ತುಂಗಾ ನದಿಯ ತೀರದಲ್ಲಿ ಭೂಮಿ ಸ್ವರ್ಗ ತಾಣದಲ್ಲಿ, ಪ್ರಕೃತಿ ದೇವಿ ಮಡಲಿನಲ್ಲಿ ಕ್ಷೇತ್ರ ಒಂದಿದೆ, ನನ್ನ ಪ್ರಾಣ ಅಲ್ಲಿದೆ. ಗುರುಗಳ ಕಾಣುವಾಸೆಯಿಂದ ಮನವು ಹರುಷ ಪುಳಕದಿಂದ, ಗುರುಗಳ ಕಾಣುವಾಸೆಯಿಂದ ಮನವು ಹರುಷ ಪುಳಕದಿಂದ, ಮಧುರವಾದ ಆಸೆಯೊಂದು ಮನದಿ ತುಂಬಿದೆ, ಮನದಿ ತುಂಬಿದೆ. ತುಂಗಾ ನದಿಯ ತೀರದಲ್ಲಿ ಭೂಮಿ ಸ್ವರ್ಗ ತಾಣದಲ್ಲಿ, ಪ್ರಕೃತಿ ದೇವಿ ಮಡಿಲಿನಲ್ಲಿ ಕ್ಷೇತ್ರ ಒಂದಿದೆ, ನನ್ನ ಪ್ರಾಣ ಅಲ್ಲಿದೆ. ಇಂತಿರಲೆನಗೇನು ಗತಿ ಮುಂದೆ ಸಾಗಲೇನು ಧೃತಿ, ನನ್ನ ಕರ್ಮ ಉಳಿದಿದೆ. ಇಂತಿರಲೆನಗೇನು ಗತಿ ಮುಂದೆ ಸಾಗಲೇನು ಧೃತಿ, ನನ್ನ ಕರ್ಮ ಉಳಿದಿದೆ. ರಮೆಯ ರಸನ ಪಥದಿ ಇನ್ನೂ ಸಾಗಬೇಕಿದೆ, ಇನ್ನೂ ಸಾಗಬೇಕಿದೆ. ತುಂಗಾ ನದಿಯ ತೀರದಲ್ಲಿ ಭೂಮಿ ಸ್ವರ್ಗ ತಾಣದಲ್ಲಿ, ಪ್ರಕೃತಿ ದೇವಿ ಮಡಿಲಿನಲ್ಲಿ ಕ್ಷೇತ್ರ ಒಂದಿದೆ, ನನ್ನ ಪ್ರಾಣ ಅಲ್ಲಿದೆ, ನನ್ನ ಪ್ರಾಣ ಅಲ್ಲಿದೆ, ನನ್ನ ಪ್ರಾಣ ಅಲ್ಲಿದೆ.